ಪ್ರಕೃತಿ ನಮಗೆ ನೀಡಿರುವ ದೊಡ್ಡ ಒಂದು ವರವೆಂದರೆ ಹರ್ಬಲ್ ಚಿಕಿತ್ಸೆಯೇ. ಅಡ್ಡ ಪರಿಮಾಣಗಳಿಲ್ಲದೆ ಒಂದು ರೋಗದಿಂದ ಬಿಡುಗಡೆಯಾಗಲು ಈ ಹರ್ಬಲ್ ಚಿಕಿತ್ಸೆಯು ನಮಗೆ ಸಹಾಯ ಮಾಡುತ್ತದೆ. ಭಾರತದಲ್ಲಿ ಆರು ರಾಜ್ಯಗಳಲ್ಲಿ ಎಪ್ಪತ್ತೈದರಗಿಂತ ಹೆಚ್ಚಾದ ಆಸ್ಪತ್ರೆಗಳಲ್ಲಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚಾದ ವೈದ್ಯರನ್ನು ಒಳಗೊಂಡು ಆಸ್ತಮಾ, ಸೋರಿಯಾಸಿಸ್, ಸಕ್ಕರೆ ಕಾಯಿಲೆ, ಕೀಲು ನೋವು, ಪಿಸಿಒಡಿ ಈ ತರ ಹಲವಾರು ರೋಗಗಳಿಗೆ ನಮ್ಮ ಆರ್ಜೆಆರ್ ಹೆರ್ಬಲ್ ಹಾಸ್ಪಿಟಲ್ಗಳಲ್ಲಿ ಅತಿ ಉತ್ತಮವಾದ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ರೋಗವಿಲ್ಲದೆ ಬಾಳೋಣ, ಈ ಜಗತ್ತನ್ನೇ ಗೆಲ್ಲೋಣ.
ಇತರ ವೈದ್ಯರಿಂದ ಆಪರೇಷನ್ನಿಗೆ ಸಲಹೆಯನ್ನು ಪಡೆದಿರುವಂಥ ಲಕ್ಷಾಂತರ ರೋಗಿಗಳು ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ನಮ್ಮ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆಪರೇಷನ್ ತೆಗೆದುಕೊಳ್ಳದೆ ಗುಣಮುಖರಾಗಿದ್ದಾರೆ. ಇಂಥವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
ಮೂರು ವರ್ಷಗಳಿಂದ ಮೊಣಕಾಲು ನೋವು ಬಾಧೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಸಿದ್ಧಲಿಂಗಪ್ಪ ಅಂದ್ಬಿಟ್ಟು, ಇಲ್ಲಿ ಪದ್ಮನಾಭನಗರ ಪಕ್ಕ ಕದಿರೇನಹಳ್ಳಿ ಅಂತಿದೆ, ಅಲ್ಲಿಂದ ಬರ್ತಾಯಿದ್ದೀವಿ. ನನಗೆ ಮೂರು ವರ್ಷದಿಂದ ಇದು ಮಂಡಿ ನೋವಿತ್ತು. ಈ ಬೇರೆ ಎಲ್ಲೆಲ್ಲೋ ಬೇರೆ ಕಡೆ ಹಾಸ್ಪಿಟ್ಲ್ಗಳೆಲ್ಲ ತೋರಿಸಿದ್ದೀನಿ. ಅವ್ರ ಹತ್ರನೂ ಸುಮಾರು ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬಂತು. ಬಟ್ ಅಲ್ಲಿ ಏನು ನಮಗೆ ಅಷ್ಟು ಅನುಕೂಲ ಏನಾಗಲಿಲ್ಲ ಅದರಲ್ಲೂ. ಆಮೇಲೆ ಕೆಲವು ಮೆಡಿಷನ್ ಎಲ್ಲ ಕೊಟ್ಟಿದ್ದರು, ಅದು ಯೂಸ್ ಮಾಡಿದೆ, ಆದರೂ ಏನು ಕಡಿಮೆ ಆಗಲಿಲ್ಲ. ಆಮೇಲೆ ಕೆಲವು ಇಂಗ್ಲೀಷ್ ಮೆಡಿಷನ್ನು ತೊಗೊಂಡು ನೋಡಿದೆ, ಅದರಲ್ಲೂ ಏನೂ ಕಡಿಮೆ ಆಗ್ತಾ ಆಗಲಿಲ್ಲ. ಕೊನೆಗೆ ಟಿ ವಿನಲ್ಲಿ ನೋಡಿಬಿಟ್ಟು ನಿಮ್ಮ ಆರ್ ಜೆ ಆರ್ ಹಾಸ್ಪಿಟ್ಲು ನೋಡಿಬಿಟ್ಟು, ಸರಿ ಇಲ್ಲಿ ಒಂದು ಸಾರಿ ನೋಡ್ಸೋಣ, ಫೈನಲ್ ನೋಡೋಣ ಇಲ್ಲಿ ಹೆಂಗೆ ಅಂತ ಒಂದು ತಿಂಗಳು ನೋಡಿದ್ಮೇಲೆ ನಮಗೆ ಸ್ವಲ್ಪ ಗುಣ ಆಗಿದೆ. ಈಗ ಈ ಔಷಧಿ ತಗೊಂಡ್ಮೇಲೆ ನನಗೆ ಮೋಷನ್ ಗೀಷನ್ ಎಲ್ಲ ಕರೆಕ್ಟ್ ಆಗುತ್ತೆ, ಊಟ ಎಲ್ಲ ಹಸಿವೆಲ್ಲ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಅವೆಲ್ಲ ಎಂಥದ್ದು ಇಲ್ಲ. ಟೈಮ್ ಟೈಮಿಗೆ ಸರಿ ಊಟ ಮಾಡ್ತೀನಿ, ಕುತ್ಕೊಳ್ಳೋದು ಏಳೋದಕ್ಕೆಲ್ಲ ಅಷ್ಟೇನು ತೊಂದರೆ ಇಲ್ಲ. ಈಗ ಎರಡನೇ ತಿಂಗಳು ಬಂದಿದ್ದೀವಿ. ಈಗ ಇನ್ನೂ ಒಂದು ತಿಂಗಳು ಟ್ರೀಟ್ಮೆಂಟ್ ತಗೊಂಡ್ರೆ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ನಿಮ್ಮ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ವಂದನೆಗಳನ್ನು ತೋರಿಸ್ತಾ ಇದ್ದೀನಿ.
ಒಂದು ವರ್ಷದಿಂದ ಕೈಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಹದಿನೈದು ದಿನಗಳ ಚಿಕಿತ್ಸೆಯ ನಂತರ.
ನಾಗರತ್ನ ಅಂತ ಕೆಂಗೇರಿಯಿಂದ ಬಂದಿರೋದು. ಕೆಂಗೇರಿ ತ ವಂಚಪಾಳ್ಯ. ನಮಗೆ ತುಂಬ ಕೈ ನೋವು, ಕಾಲು ನೋವು ಎಲ್ಲ ಇತ್ತು. ಅಲ್ಲೆಲ್ಲ ತೋರಿಸಿದ್ವಿ, ಕಮ್ಮಿ ಆಗಿಲ್ಲ. ನಡಿಯೋಕ್ಕೆ ಮತ್ತು ಎದ್ದೇಳೋಕ್ಕೆ, ಕೂತ್ಕೊಂಡ್ರೆ ಎಲ್ಲ ನೋವು ತುಂಬ ಜಾಸ್ತಿ ಇತ್ತು. ಆಮೇಲೆ ಇಲ್ಲಿಂದ ಯಾರೋ ಹೇಳಿದರು, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಹೋಗ್ರಿ ಅಂತ ಅವರು ಬುಕ್ ಕೊಟ್ಟಿದ್ದರು ನಮಗೆ. ಅದರಿಂದನೇ ನಾವು ಇಲ್ಲಿ ಹುಡುಕಿಕೊಂಡೇ ಬಂದಿದ್ವಿ. ಸರ್, ಗೊತ್ತಾಗಿಲ್ಲ ನಮಗೆ ಅಂತಂದರೆ ಆಟೋ ಮಾಡ್ಕೊಂಡು ಬಂದ್ವಿ. ನಾವು ಬಂದು ಒಂದು ಹದಿನೈದು ದಿನ ಆಗಿರೋದು ಅಷ್ಟೇ. ಒಂದೇ ಸತಿ ಟ್ರೀಟ್ಮೆಂಟ್ ತೊಗೊಂಡಿರೋದು. ತುಂಬ ಚೆನ್ನಾಗಿ ನಮಗೆ ಇದಾಯಿತು. ಅದಕ್ಕೆ ಇವತ್ತು ಬರಬೇಕು ಅಂತಲೇ ಬಂದ್ವಿ. ಏನಿಲ್ಲ, ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರೆಲ್ಲ, ಚೆನ್ನಾಗಿ ನೋಡಿದರು, ನಮಗೆ ಗುಣ ಆಗಿದೆ. ಒಂದು ವರ್ಷದಿಂದನೂ ತುಂಬ ಕೈ ಕಾಲೆಲ್ಲ ನೋವಿತ್ತು. ಆರ್ ಜೆ ಆರ್ ಆಸ್ಪತ್ರೆಗೆ ಬಂದಮೇಲೆ ನನಗೆಲ್ಲ ಗುಣ ಆಗಿದೆ.
ಹದಿನೈದು ವರ್ಷಗಳಿಂದ ಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಅಂತ. ಇವರು ನಮ್ಮ ಹೆಂಡತಿ ರಾಜೇಶ್ವರಿ ಅಂತ. ಇವರಿಗೆ ಕಾಲು ನೋವು ತುಂಬ ಜಾಸ್ತಿ. ಒಂದು ಹತ್ತು ಹದಿನೈದು ಹನ್ನೆರಡು ವರ್ಷದಿಂದ ತುಂಬ ಜಾ ನೋವಿತ್ತು. ಎಲ್ಲ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿರ್ತೀವಿ. ಅವರೇನು ಹೇಳ್ತಾರೆ, ಆಪ್ರೇಷನ್ ಮಾಡಬೇಕು, ವಿಧಿ ಇಲ್ಲ ಅಂತಂದರೆ ನಮಗೆ ಭಯ, ಅವ್ರಿಗೂ ಭಯನೇ. ಅದಕ್ಕೋಸ್ಕರ ಟಿ ವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಬಂತು, ಆರ್ ಜೆ ಆರ್ ಹಾಸ್ಪಿಟಲ್ ಅಂತ. ಬಂದಿದ್ದೀವಿ, ಇಲ್ಲಿ ತೋರಿಸಿದ್ದೀವಿ. ಇವಾಗ ಕಮ್ಮಿ ಆಗ್ತೈತೆ. ಒಂದು ತಿಂಗಳು ಮೆಡಿಸಿನ್ ತಗೊಂಡಿದ್ದೀವಿ, ಟ್ರೀಟ್ಮೆಂಟು. ಇನ್ನು ಇನ್ನೊಂದು ತಿಂಗಳು ಎಕ್ಸ್ಟೆನ್ಷನ್ ಮಾಡ್ತಾಯಿದ್ವಿ. ಆಪ್ರೇಷನ್ ಇಲ್ಲ, ಹಾಗೆ ಕಮ್ಮಿ ಆಗ್ತೈತೆ. ಅದೇ ನಮಗೂ ಖುಷಿ ಆಗ್ತೈತೆ ಇಬ್ಬರಿಗೂ. ಎಲ್ಲ ಹಾಸ್ಪಿಟ್ಲ್ ಡಾಕ್ಟರ್ಸ್ಗೆ, ಸ್ಟಾಫ್ಗೆ ಎಲ್ಲರಿಗೂ ಧನ್ಯವಾದ.
ಹನ್ನೆರಡು ವರ್ಷಗಳಿಂದ ಮೊಣಕಾಲು ನೋವು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಎಲ್ಲರಿಗೂ ನಮಸ್ಕಾರ. ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು. ನನ್ನ ಹೆಸರು ನಾಣಪ್ಪ ಅಂತೇಳಿ. ನನಗೆ ಸುಮಾರು ಹತ್ತೆರಡು ವರ್ಷದಿಂದ ಎರಡು ಮಂಡಿ ಸವೆದು ನರಗಳು ತುಂಬ ನೋವುಗಳು ಅನುಭವಿಸ್ದೆ. ಆಮೇಲೆ ತೊಡೆ ಮುರಿದು ಸುಮಾರು ಒಂದು ನಲವತ್ತೈದು ವರ್ಷದ ಮೇಲೆ ಆಗಿತ್ತು ನನಗೆ. ಎರಡು ತುಂಡಾಗ್ಬಿಟ್ಟಿತ್ತು ತೊಡೆ. ಮತ್ತು ಅದು ಹಳೆ ಹೋಯ್ತಿದ್ದರಿಂದ ಕಟ್ಕೊಂಡಿತ್ತು. ಅದು ಸ್ವಲ್ಪ ಸಾಲ್ಟೇಜ್ ಅದೇ ಒಂದು ಅಂಗಳ. ಹೀಗೆಲ್ಲ ಅನುಭವಿಸಿ ಎಲ್ಲ ಕಡೆಗೂ ಮಾತ್ರೆ, ಇಂಜೆಕ್ಷನ್ಗಳು, ಆಯುರ್ವೇದಿಗಳು ಅಂತ ಎಲ್ಲೆಲ್ಲೋ ಓಡಾಡಿ ಏನೇನೋ ತೊಗೊಂಡ್ರು ನನಗೆ ಎರಡು ದಿವಸ ಮೂರು ದಿವಸ ಕಡಿಮೆ ಆಗೋದು. ಈ ಮೈಕೈಯೆಲ್ಲ ಒಂಥರ ಚಳುಕು, ನೋವು, ಗ್ಯಾಸ್ಟಿಕ್ಕು, ಇಂಥ ಒಂದು ತೊಂದರೆಗಳೆಲ್ಲ ಭಾಳ ಅನುಭವಿಸಿ ಒಂದು ದಿವಸ ನಾನು ಟಿ ವಿ ಒಳಗೆ ನೋಡಿದಾಗ ಇದನ್ನು ಹೋಗಲೇಬೇಕು ಅಂತ ನಮ್ಮ ಮಗಳ ಮನೆಗೆ ಬಂದು ಅಲ್ಲಿಂದ ನಾನು ಈ ಆರ್ ಜಿ ಆಸ್ಪತ್ರೆಗೆ ಬಂದೆ. ಬಂದು ಸುಮಾರು ಇನ್ನೂ ತಿಂಗಳಾಗಿಲ್ಲ, ಕೆಲವು ಐಟಮ್ಗಳೆಲ್ಲ ಕೊಟ್ಟಿದ್ದರು ಡಾಕ್ಟ್ರುಗಳು, ಅದನ್ನೆಲ್ಲ ಯೂಸ್ ಮಾಡಿದೆ. ಈಗ ಆದಷ್ಟು ನನಗೆ ಕಡಿಮೆ ಆಗಿದೆ. ಏನಂತ ಮೊದಲಷ್ಟು ತೊಂದರೆ ತಾಪತ್ರೆಗಳು ಏನೂ ಇಲ್ಲರಿ. ಕೂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ಎದ್ದೇಳೋಕ್ಕೂ ಆಗ್ತಿರಲಿಲ್ಲ, ಸರಿಯಾಗಿ ನಿದ್ದೆನೂ ಬರ್ತಾ ಇರಲಿಲ್ಲ ನನಗೆ. ಇರೋದರಲ್ಲಿ ಭಗವಂತ ಏನಪ್ಪ ನಮಗೆ ಅನುಕೂಲ ಕಂಡು ಬಂದಿದೆ. ಇವಾಗ ಏನು ತೊಂದರೆ ಇಲ್ಲರಿ. ಆರ್ ಜಿ ಆಸ್ಪತ್ರೆಗೆ ನನ್ನ ನಮಸ್ಕಾರಗಳು ಡಾಕ್ಟ್ರಿಗೆ.
ಐದು ವರ್ಷಗಳಿಂದ ಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ. ನಾನು ಬಂದಿರೋದು ರಾಮಯ್ಯ ಬಸ್ ರಾಮಯ್ಯ ಕಾಲೇಜಿಂದ. ನನಗೆ ಐದು ವರ್ಷದಿಂದ ತುಂಬ ಕಾಲು ನೋವಿತ್ತು. ಕಾಲು ನೋವಿಂದ ನನಗೆ ಮನೆ ಕೆಲಸ ಎಲ್ಲ ಏನೂ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ತುಂಬ ಕಡೆ ಹಾಸ್ಪಿಟ್ಲಲ್ಲೆಲ್ಲ ಮುಂಚೆ ತುಂಬ ಸರಿ ತೋರಿಸಿದೆ. ಮತ್ತು ಅವ್ರು ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಅಂದರು. ಸುಮಾರು ಒಂದು ಆರು ಏಳು ಹಾಸ್ಪಿಟ್ಲ್ ತೋರಿಸಿದ್ದೀನಿ, ಹೋಮಿಯೋಪತಿ ತೋರಿಸಿದ್ದೀನಿ. ನನಗೆ ಯಾವುದ್ರಲ್ಲೂ ವಾಸಿ ಆಗಲಿಲ್ಲ. ಇಂಗ್ಲೀಷ್ ಮೆಡಿಸನ್ ಎಲ್ಲ ಯೂಸ್ ಮಾಡೋವಾಗ ಬಾಡಿ ತುಂಬ ಜಾಸ್ತಿಯೇ ದಪ್ಪ ಆಗಿಬಿಡ್ತು. ಆ ದಪ್ಪ ಆಗೋದ್ರಿಂದ ನನಗೆ ಮನೆ ಕೆಲಸ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಕೂರೋಕ್ಕಾಗ್ತಿರ್ಲಿಲ್ಲ. ಎಲ್ಲ ಮನೆ ಕೆಲಸ ಎಲ್ಲ ನನ್ನ ಮಗನೇ ಮಾಡ್ತಾಯಿದ್ದ, ಆ ಥರ ಆಗ್ಬಿಟ್ಟಿತ್ತು. ಇಲ್ಲಿ ಬಂದಮೇಲೆ ಎರಡು ತಿಂಗಳಿಗೆ ನನ್ಗೆ ಎಲ್ಲ ತುಂಬ ಚೆನ್ನಾಗಾಯಿತು. ಈಗ ನನ್ನ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ಮಕ್ಕಳಿಗೆಲ್ಲ ಕೆಲಸ ಮಾಡಿಕೊಡ್ತೀನಿ. ಈ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ, ಡಾಕ್ಟ್ರಿಗೆ ತುಂಬ ಧನ್ಯವಾದ.
ಬಹಳಷ್ಟು ವರ್ಷಗಳಿಂದ ಮೊಣಕಾಲು ನೋವು ಬಾಧೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ. ಬಹಳಷ್ಟು ವರ್ಷಗಳಿಂದ ಮೊಣಕಾಲು ನೋವು ಬಾಧೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಾನು ಚೆಲುವ ರಾಮಕೃಷ್ಣ ಅಂತ ಮದ್ದೂರಿಂದ ಬರ್ತಾಯಿದ್ದೀನಿ. ನನಗೆ ಮೊದಲು ಮಂಡಿ ನೋವು ಎರಡು ಕಾಲು ಜಾಸ್ತಿ ನೋಯ್ತಾ ಇತ್ತು. ಎಲ್ಲ ಆಸ್ಪತ್ರೆಗಳಿಗೂ ತೋರಿಸ್ದೆ. ಅಲ್ಲೆಲ್ಲ ಇಂಜೆಕ್ಷನ್ನು, ಔಷಧಿ, ಟ್ಯಾಬ್ಲೆಟ್ಸ್ ತಿಂದು ತಿಂದು ಸಾಕಾಗಿ ಕೊನೆಗೆ ಆಪ್ರೇಷನ್ ಮಾಡಬೇಕು ಅಂದರು. ನನಗೆ ಇಷ್ಟ ಆಗಲಿಲ್ಲ ಆಪ್ರೇಷನ್ ಮಾಡ್ಸೋಕ್ಕೆ, ವಯಸ್ಸಾಗಿದೆ, ನಾವೇನು ಮಾಡುವ. ಈಗ ನನಗೆ ಆರ್ ಜಿ ಟಿ ವಿ ಒಳಗೆ ಆರ್ ಜೆ ಆರ್ ಅನ್ನೋದು ಆಸ್ಪತ್ರೆದು ಅಡ್ವರ್ಟೈಸ್ ಬರ್ತಾಯಿತ್ತು, ಹರ್ಬಲ್ ಔಷಧಿ ಅಂತ. ಇದು ಸ್ವಲ್ಪ ನೋಡುಮ ಹರ್ಬಲ್ ಔಷಧಿ ಅಂದ್ಬಿಟ್ಟು ಬೆಂಗಳೂರಿಗೆ ಬಂದು ಇಟ್ಟು ಇಟ್ಟು ತೋರ್ ತೋರಿಸ್ತಾ ಇದ್ದೆ. ಈಗ ಇಲ್ಲಿ ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ನಾಗಲಕ್ಷ್ಮಿ ಡಾಕ್ಟ್ರು ನನಗೆ ನೋಡಿ ಚೆಕಪ್ ಮಾಡಿ ಒಳ್ಳೆಯ ಔಷಧಿ ಕೊಟ್ಟಿದ್ದಾರೆ. ಇದು ನನಗೆ ಗುಣ ಆಯ್ತದೆ ಅಂತ ನನಗೆ ಪೂರ್ಣ ಭರವಸೆ ಬರ್ತಾಯಿದೆ. ಇಲ್ಲಿ ಅನೇಕರು ಬಂದು ಎಲ್ಲರೂ ಗುಣ ಆಯಿತು ಅಂತ ಹೇಳ್ತಾ ಇದ್ದಾರೆ. ನನಗೆ ಈಗ ಒಂದು ತಿಂಗಳು ತಗೊಂಡಿರೋದ್ರಿಂದ ಎಷ್ಟೋ ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಗುಣ ಕಾಣ್ತಾ ಇದೆಯಲ್ಲ. ಈಗ ಕೋಲಿನ ಅವಶ್ಯಕತೆ ಇಲ್ಲ, ಕೋಲು ಇಟ್ಬಿಟ್ಟು ಸುಮಾರಾಗಿ ನಡೀತಾ ಇದ್ದೀನಿ. ನನಗೆ ಗುಣ ಆಯ್ತದೆ ಅಂತ ಭರವಸೆ ಇದೆ. ಈಗ ಈ ಡಾಕ್ಟ್ರು ನಾಗಲಕ್ಷ್ಮಿ ಡಾಕ್ಟ್ರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ, ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಮತ್ತು ಈ ಆಸ್ಪತ್ರೆಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಕತ್ತು ನೋವು, ಸೊಂಟ ನೋವು, ಬೆನ್ನು ನೋವು, ಡಿಸ್ಕ್ ಬಲ್ಜ್, ಡಿಸ್ಕ್ ಪ್ರೊಲ್ಯಾಪ್ಸ್ ಮುಂತಾದಕ್ಕೆ ನಮ್ಮ ಹೆರ್ಬಲ್ ಚಿಕಿತ್ಸೆಯಲ್ಲಿ ಸಂಪೂರ್ಣವಾಗಿ ಪರಿಹಾರ ನೀಡುತ್ತೇವೆ. ಕೀಲು ನೋವು, ಮೂಳೆ ಸವಿಯುವುದು, ಮೊಣಕಾಲು ಜಂಟಿ ಸವಿಯುವುದು ಮುಂತಾದಕ್ಕೆ ಶಸ್ತ್ರಚಿಕಿತ್ಸೆಗೆ ಶಿಫಾರಸು ಮಾಡಲಾಗಿದ್ದ ಸಾವಿರಾರು ರೋಗಿಗಳು ನಮ್ಮ ಹೆರ್ಬಲ್ ಚಿಕಿತ್ಸೆಯನ್ನು ಬಳಸಿ ಶಸ್ತ್ರಚಿಕಿತ್ಸೆ ಮಾಡದೆ ಕೀಲು ನೋವಿಂದ ಬಿಡುಗಡೆಯಾಗಿ ಆರೋಗ್ಯದಿಂದ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಚಿಕಿತ್ಸೆಯ ನಂತರ ಅವರು ಯಾವ ನೋವು ಇಲ್ಲದೆ ಕಾಲನ್ನು ಹಿಗ್ಗಿಸಿ ಮತ್ತು ಮಡಿಸಿ ಬಹಳಷ್ಟು ದೂರ ನಡೆದು ಕೂತ್ಕೊಂಡು ಎದ್ದೇಳಕ್ಕೂ ಆಗುತ್ತೆ. Contact R J R Herbal Hospitals, double nine six two eight double zero double zero three. R J R Herbal Hospitals ಕರ್ನಾಟಕದ ಶಾಖೆಗಳು.
Rajajinagar, Bengaluru, Kalyan Nagar, Bengaluru, Mysuru, Mangaluru, Gulbarga, Hubballi, Belgaum, Ballari, Kolar, Davanagere, Tumakuru, Hassan, Shivamogga, H S R Layout, Bengaluru.
ಈಗಾಗಲೇ ಹತ್ತು ಹದಿನೈದು ವರ್ಷಗಳಿಂದ ಸೋರಿಯಾಸಿಸ್ ಚರ್ಮ ರೋಗದಿಂದ ಬಳಲುತ್ತಿರುವವರು ನಮ್ಮ ಆರ್ ಜೆ ಆರ್ ಆಸ್ಪತ್ರೆಯಲ್ಲಿ ನೀಡುವ ಗಿಡಮೂಲಿಕೆಯ ಚಿಕಿತ್ಸೆಯಿಂದಾಗಿ ಗುಣಮುಖರಾಗಿದ್ದಾರೆ. ಇವರಲ್ಲಿ ಮತ್ತೆ ಏಳೆಂಟು ವರ್ಷಗಳಾದರೂ ಈ ಸಮಸ್ಯೆಯು ಕಂಡುಬಂದಿಲ್ಲ. ಈ ಥರ ಲಕ್ಷಾಂತರ ರೋಗಿಗಳು ನಮ್ಮಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ದಾರೆ. ಅಂಥವರಲ್ಲಿ ಕೆಲವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
ಹನ್ನೆರಡು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ಮಹೇಶ್ ಅಂತ. ನಾವು ಮಂಡ್ಯದಿಂದ ಬಂದಿದ್ದೀವಿ. ನಮ್ಮ ಕಾಲು ಪಾದದಲ್ಲಿ ಸ್ವಲ್ಪ ಸೋರಿಯಾಸಿಸ್ ಥರ ಕಾಣಿಸ್ತು. ನಾನು ಹತ್ತರಿಂದ ಹನ್ನೆರಡು ವರ್ಷದಿಂದ ನಮಗೆ ಸಿಮ್ಟಮ್ಸ್ ಇದೆ. ಆದರೂ ನಾನು ಎಲ್ಲ ಕಡೆ ತೋರಿಸಿದೆ, ಎಲ್ಲೂ ಕ್ಯೂರ್ ಆಗಿಲ್ಲ. ಮತ್ತು ನಾವು ಅದರಿಂದ ಸಿಕ್ಕಾಪಟ್ಟೆ ತುಂಬ ನೋವು ಅನುಭವಿಸಿದ್ದೀನಿ. ತುರಿಕೆ ಬರೋದು, ನವೆ ಬರೋದು, ಓಡಾಡ್ಲಿಕ್ಕೆ ಆಗ್ತಿರಲಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಿರಲಿಲ್ಲ, ತುಂಬ ಬೇಜಾರಾಗ್ತಿತ್ತು. ಬೇರೆ ಕಡೆ ತೊ ಎರಡು ಮೂರು ಮೂರು ಕಡೆ ತೋರಿಸಿದೆ, ಆದರೂ ಕ್ಯೂರ್ ಆಗಿಲ್ಲ. ಮತ್ತೆ ಸಿಮ್ಟಮ್ಸ್ ಮತ್ತೆ ರಿಪೀಟ್ ಆಗ್ತಾಯಿತ್ತು. ಅದರಿಂದ ತುಂಬ ಬೇಜಾರಾಗ್ತಾಯಿತ್ತು. ನಾವು ಈ ಟಿ ವಿಲಿ ಆ್ಯಡ್ ನೋಡಿಬಿಟ್ಟು ಆರ್ ಜೆ ಆರ್ ಹಾಸ್ಪಿಟ್ಲಿಂದ ನಂಬರ್ ತಗೊಂಡು ಬಂದು ಡಾಕ್ಟ್ರನ್ನ ಭೇಟಿ ಮಾಡಿದೆ. ಡಾಕ್ಟ್ರಿಗೆ ಭೇಟಿ ಮಾಡಿದ್ಮೇಲೆ ನಾಡಿ ಚೆಕಪ್ ಮಾಡಿ ಅವರು ಒಂದು ತಿಂಗಳಿಗಾಗುವಷ್ಟು ಮೆಡಿಷನ್ ಕೊಟ್ಟರು. ಈ ಮೆಡಿಷನ್ ಕಂಟಿನ್ಯೂ ಮಾಡೋದ್ರಿಂದ ನನಗೆ ತುಂಬ ಗುಣಮುಖವಾಗಿದ್ದೀನಿ. ಓಡಾಡಲಿಕ್ಕೂ ಈಸಿ ಆಯ್ತಾಯಿದೆ, ನವೆ ಇಲ್ಲ, ಕೆರೆತ ಇಲ್ಲ, ಏನೂ ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೀನಿ. ನನಗೆ ಒಂದು ತಿಂಗಳಲ್ಲೇ ನನಗೆ ತುಂಬ ರಿಸಲ್ಟ್ ಗೊತ್ತಾಗಿದೆ. ಆದ್ದರಿಂದ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ, ಯಾರಿಗಾರು ಈ ಥರ ತೊಂದರೆ ಇದ್ದರೆ ಬಂದು ನೇರವಾಗಿ ಆರ್ ಜೆ ಹಾಸ್ಪಿಟ್ಲಿಗೆ ಭೇಟಿ ಮಾಡಿ, ತುಂಬ ಚೆನ್ನಾಗಿ ನೋಡ್ತಾರೆ. ಧನ್ಯವಾದಗಳು ಆರ್ ಜೆ ಹಾಸ್ಪಿಟ್ಲಿಗೆ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು.
ಒಂದು ವರ್ಷದಿಂದ ಚರ್ಮದ ಸಮಸ್ಯೆ ಬಾಧೆಯಿಂದ ಬಳಲುತ್ತಿದ್ದವರು ಹದಿನೈದು ದಿನಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಸರೋಜಮ್ಮ, ಪ್ಯಾಲೇಸ್ ಗುಟ್ಟಳ್ಳಿಯಿಂದ ಬಂದಿದ್ದೀನಿ. ಒಂದು ವರ್ಷದಿಂದ ನವೆ ಜಾಸ್ತಿ ಆಗಿತ್ತು, ತುರಿಕೆ ಇತ್ತು, ಆಮೇಲೆ ರಕ್ತ ಬರ್ತಾಯಿತ್ತು, ನವೆಗೆ ನಿದ್ದೆನೂ ಬರ್ತಾ ಇರಲಿಲ್ಲ, ಸರಿಯಾಗಿ ಊಟನೂ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಟಿ ವಿ ನೋಡಿದೆ, ಆರ್ ಜೆ ಆರ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾರೆ ಅಂತ. ಇಲ್ಲಿ ಬಂದಮೇಲೆ ಔಷಧಿ ಕೊಟ್ಟರು, ತಗೊಂಡ್ಮೇಲೆ ಒಂದು ಒಂದು ಹದಿನೈದು ದಿವಸದಿಂದ ಪರವಾಗಿಲ್ಲ, ಊಟನೂ ಮಾಡ್ತೀನಿ, ನವೆನೂ ಕಮ್ಮಿ ಆಗಿದೆ, ನಿದ್ದೆನೂ ಬರ್ತಾಯಿದೆ. ಆಮೇಲೆ ಮೋಷನ್ನು ಹೋಗ್ತಾ ಇರಲಿಲ್ಲ, ಅದು ಡೈಲಿ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ತಿರ್ಗಾ ಎರಡನೇ ಸತಿ ಬಂದಿದ್ದೀನಿ. ಇಲ್ಲಿ ಬಂದು ಔಷಧಿ ಎಲ್ಲ ತಗೊತಾ ಇದ್ದೀನಿ. ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಧನ್ಯವಾದಗಳು, ಡಾಕ್ಟರ್ಸ್ಗೆ ನಮಸ್ಕಾರಗಳು.
ಹನ್ನೆರಡು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ರಾಜು ಅಂತ. ನಾನು ನಾಗಮಂಗಲದಿಂದ ಬರ್ತಾಯಿದ್ದೀನಿ, ಮಂಡ್ಯ ಜಿಲ್ಲೆ. ನನಗೆ ಹನ್ನೆರಡು ವರ್ಷದಿಂದ ಸೋರಿಯಾಸಿಸ್ ಇತ್ತು. ಒಂದು ಮೈನೆಲ್ಲ ಕೆರೆತ, ಆಮೇಲೆ ಯಾವ ಪ್ರೋಗ್ರಾಮ್ಗೂ ಹೋಗೋಕ್ಕಾಯ್ತಿರ್ಲಿಲ್ಲ. ಮೈ ನೋವು, ಜಾಯಿಂಟ್ ಪೇಯ್ನು, ಎಲ್ಲೋದ್ರೂ ನನಗೊಂಥರ ಮುಜುಗರ ಆಗೋದು, ಯಾರ ಹತ್ರನೂ ನಿಂತ್ಕೊಂಡು ಮಾತಾಡೋಕ್ಕಾಯ್ತಿರ್ಲಿಲ್ಲ. ಏನು ಈ ಥರ ಆಗ್ಬಿಡ್ತಲ್ಲ ಅಂತೇಳಿ ನಾನು ಸುಮಾರು ಕಡೆ ತೋರಿಸಿದ್ದೀನಿ ಸರ್. ಸುಮಾರು ಕಡೆ ತೋರಿಸಿ ಎಲ್ಲೂ ಹುಷಾರಾಗ್ದೇ ಆಮೇಲೆ ಟಿ ವಿ ಅಡ್ವರ್ಟೈಸ್ಮೆಂಟ್ ನೋಡಿದೆ. ಟಿ ವಿ ಅಡ್ವರ್ಟೈಸ್ ನೋಡಿ ಆರ್ ಜೆ ಆರ್ಗೆ ಹೋಗಿ ಹುಷಾರಾಗುತ್ತೆ ಅಂತ ಸುಮಾರು ಜನ ಹೇಳಿದ್ರು ನನಗೆ. ಆಮೇಲೆ ನಾನು ಆರ್ ಜೆ ಆರ್ಗೆ ಬಂದು ನಾಗಲಕ್ಷ್ಮಿ ಮೇಡಮ್ನವ್ರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದ್ಮೇಲೆ ನನಗೆ ಟ್ರೀಟ್ಮೆಂಟ್ ಕೊಟ್ಟರು. ಎರಡು ತಿಂಗಳಿಗೆ ನಾನು ಚೆನ್ನಾಗಿ ಹುಷಾರಾಗಿದ್ದೀನಿ. ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಬಂದಮೇಲೆ ನನಗೆ ಕೆರೆತ ಇಲ್ಲ, ಇನ್ನೊಂದಿಲ್ಲ. ಇವಾಗ ಏನು ಅಂತಂದರೆ ನಾನೊಂದು ಸ್ವಲ್ಪ ಚೆನ್ನಾಗಿ ಖುಷಿಯಾಗಿದ್ದೀನಿ. ಹೊರಗಡೆ ಎಲ್ಲ ಓಡಾಡ್ತೀನಿ, ಬೇರೆಯವ್ರ ಹತ್ರ ಎಲ್ಲ ಬೆರೆತು ಮಾತಾಡ್ತೀನಿ. ಎಲ್ಲರೂ ತುಂಬ ಖುಷಿಪಟ್ಟಿದ್ದಾರೆ. ನನ್ನಿಂದ ನನ್ನ ಕಡೆಯಿಂದನೂ ಆಗಲೇ ಎರಡು ಮೂರು ಜನನ ಇದೇ ಹಾಸ್ಪಿಟ್ಲಿಗೆ ಕಳಿಸಿದ್ದೀನಿ. ಅವರು ಹೇಳಿದ್ದಾರೆ ಚೆನ್ನಾಗಿ ಹುಷಾರಾಗ್ತಾಯಿದೆ ಸರ್, ಒಳ್ಳೆ ಹಾಸ್ಪಿಟ್ಲು, ನಮಗೆ ಅಡ್ರೆಸ್ ಕೊಟ್ಟಿರಿ ನೀವು ಅಂತೆಲ್ಲ ಹೇಳ್ತಾ ಇದ್ದಾರೆ. ನೀವು ಆ ರೋಗದಿಂದ ಮುಕ್ತರಾಗಿ ಬನ್ನಿ, ತೋರಿಸಿ. ಒಳ್ಳೆ ಡಾಕ್ಟ್ರಿದ್ದಾರೆ, ಸಜೆಷನ್ ಕೊಡ್ತಾರೆ. ಅವ್ರು ಡಾಕ್ಟ್ರ್ ಹೇಳೋ ಥರ ನಡ್ಕೊಂಡ್ರೆ ಬೇಗ ಹುಷಾರಾಗುತ್ತೆ.
ಒಂದು ವರ್ಷದಿಂದ ಚರ್ಮದ ಸಮಸ್ಯೆ ಬಾಧೆಯಿಂದ ಬಳಲುತ್ತಿದ್ದವರು ಇಪ್ಪತ್ತು ದಿನಗಳ ಚಿಕಿತ್ಸೆಯ ನಂತರ.
ಕಂಪಯ್ಯ ನನ್ನ ಹೆಸರು, ಕನಕಪುರದ ಬಂದಿದ್ದೀವಿ. ಇವ್ರು ನಮ್ಮ ತಾಯಿ ಮಾಧವಮ್ಮ ಅಂತ. ಇವ್ರು ಕಟ್ತಾ ಇತ್ತು, ಈ ಥರ ಕಟ್ತಾ ಎಲ್ಲೂ ಕಳ್ಸೋಕ್ಕಾಗ್ತಾ ಇರಲಿಲ್ಲ ಸರ್. ಎಲ್ಲೇ ಒಂದು ಇದಕ್ಕೆ ಆಗಲಿ ಏನಕ್ಕೆ ಆಗಲಿ ಒಂದು ವರ್ಷದಿಂದ ಭಾಳ ಹಿಂಸೆ ಆಗ್ಬಿಟ್ಟಿತ್ತು. ತುಂಬ ಹಾಸ್ಪಿಟ್ಲ್ಗಳಿಗೆ ತೋರಿಸ್ತಿದ್ದೆ, ಎಲ್ಲೂ ಹೋಗಿರಲಿಲ್ಲ. ಸುಮಾರು ಖರ್ಚು ಮಾಡಿಬಿಟ್ಟಿದೆ ಸರ್. ನಮಗೆ ಸಪೋರ್ಟಿಂಗ್ ಇರಲಿಲ್ಲ, ಅದೇ ನೋಡಿ ತೋರಿಸ್ತಾನೆ ಇದೆ, ಆಗಿರಲಿಲ್ಲ. ಅದಕ್ಕೆ ನಾ ಟಿ ವಿಯಲ್ಲಿ ನೋಡಿಬಿಟ್ಟು ನಂಬರ್ ತೊಗೊಂಡಿದ್ದೆ ನಾನು ಬೆಂಗಳೂರಲ್ಲೇ ಬೆಂಗಳೂರಲ್ಲಿ ಇರೋದು ನಾವು. ಆಗ ನಮ್ಮ ತಾಯಿ ಅಲ್ಲೇ ಫೋನ್ ಮಾಡಿ ಡಾಕ್ಟ್ರಿಗೆ ಮಾಡಿದೆ, ಮಾಡಿ ಕರ್ಕೊಬನ್ನಿ ಅಂದರು. ಇಪ್ಪತ್ತು ದಿವಸ ಆಯಿತು ಹಾಸ್ಪಿಟ್ಲಿಗೆ ಕರ್ಕೊಂಬಂದು. ಊಟ ಚೆನ್ನಾಗಿ ಮಾಡ್ತಾರೆ, ನಿದ್ದೆ ಚೆನ್ನಾಗಿ ಮಾಡ್ತಾರೆ, ಕಡ್ತ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಆಯಿತಾ ಸರ್. ಈಗ ಇದೇ ನನಗೆ ದೊಡ್ಡ ನನಗೆ ಒಂದು ಇದಿದ್ದಂಗೆ ನನಗೆ ಅವ್ರು ಈಗ ಈ ವಯಸ್ಸಲ್ಲಿ ಈ ಥರ ಮ ಬಂದ್ಬಿಟ್ಟಿದೆಯಲ್ಲ ಅಂತ ನಾನು ಭಾಳ ಇದು ಮಾಡ್ತಾಯಿದ್ದೆ. ಈಗ ಇಲ್ಲಿಂದ ಮುಕ್ತಿ ಸಿಕ್ಕಿದೆ. ಆರ್ ಜಿ ಹಾಸ್ಪಿಟ್ಲಿಗೂ ಡಾಕ್ಟ್ರಿಗೂ ತುಂಬ ತುಂಬ thanks sir.
ಎರಡು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಕೆ ವಿಜಯಕುಮಾರ್. ನಾನು ದೇವ ಪಾರ್ಕ್ನಿಂದ ಬರ್ತಾಯಿದ್ದೀನಿ.
ನನಗೆ ಏಳು ವರ್ಷದಿಂದ ಸೋರಿಯಾಸಿಸ್ ಅನ್ನೋದು ಭಾಳನೇ ಭಾಳನೇ ತೊಂದರೆ ಆಗ್ತಾ ಕೊಟ್ಟಿತ್ತು. ಅಂದರೆ ಕೈಯ ಎರಡು ಕಾಲಲ್ಲೂ ಮೊಣಕಾಲಿನಿಂದ ಕೆಳಭಾಗದವರೆಗೆ ಭಾಳ ದೊಡ್ಡ ರಕ್ತ ಕಲೆಗಳಾಗಿ ಇದಾಗ್ಬಿಟ್ಟಿದ್ದೇನೆ. ಭಾಳ ಸ ತುರಿಕೆ ಥರ ಇದು ಅನಿಸ್ತಾ ಇತ್ತು. ಅದು ಅನಿಸ್ದಾದ ಮೇಲೆ ನನಗೆ ರಾತ್ರಿ ಹೊತ್ತು ನಿದ್ದೆನೂ ಬರ್ತಾ ಇರಲಿಲ್ಲ. ಈ ಬದನೆಕಾಯಿ, ಆಲೂಗಡ್ಡೆ, ಚಿಕನ್ನು, ಫಿಶ್ಶು, ಮಟನ್ನು ಯಾವ ತಿಂದರೂ ಇದಾಗ್ತಾ ಇತ್ತು. ನನಗೆ ಭಾಳ ತುಂಬ ಭಾಳನೇ ಭಾಳ ಎರಡು ವರ್ಷದಿಂದ ನೋವನ್ನು ಅನುಭವಿಸಿದ್ದೀನಿ ನಾನು. ಹಲವಾರು ಕಡೆ ಅಲೋಪತಿ ಕಡೆ ಎಲ್ಲ ನೋಡಿ ತೋರಿಸಿದ್ದೆ. ತೋರಿಸಿದಾದ್ರೂ ಈ ಸ್ವಲ್ಪ ಇಂಗ್ಲೀಷ್ ಮೆಡಿಸನನ್ನು ತೊಗೊಂಡೆ, ನನಗೇನು ಪ್ರಯೋಜನ ಆಗಲಿಲ್ಲ. ಎರಡು ಮೂರು ಚಾನಲ್ಗಳಲ್ಲಿ ಜಾಹೀರಾತನ್ನು ನೋಡಿ ನಾನು ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದ ನಂತರ ನಾನು ಒಂದು ತಿಂಗಳು ಔಷಧಿಯನ್ನು ತೆಗೆದುಕೊಂಡಿದ್ದೇನೆ. ಬಟ್ ತೆಗೆದುಕೊಂಡಿದ್ದರೆ ನನಗೆ ಭಾಳ ಸಮಾಧಾನಕರವಾದ ಒಳ್ಳೆಯ ಪ್ರಯೋಜನ ಒಳ್ಳೆಯ ಪ್ರಯೋಜನ ಸಿಕ್ತು ನನಗೆ. ಅಂದರೆ ತುರಿಕೆ ಆಗಲಿ, ರಕ್ತ ಬರೋದಾಗಲಿ ಯಾವುದು ನನಗೆ ಇದಾಗಲಿಲ್ಲ. ಮತ್ತು ನಿದ್ರೆಯೂ ಭಾಳ ಚೆನ್ನಾಗಿ ಬರ್ತಾಯಿತ್ತು. ಚಿಕನ್ ಆಗಲಿ, ಮಟನ್ನು, ಮತ್ತು ಇದು ಆಲೂಗಡ್ಡೆ, ಬದನೆಕಾಯಿ ಇದೆಲ್ಲ ತಿನ್ನೋ ತಿನ್ನೋದಕ್ಕೆ ಆಗ್ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ಈಗ ಮೆಡಿ ಔಷಧಿ ತೊಗೊಂಡ ಮೇಲೆ ನಾನು ಸರಳವಾಗಿ ನಾನು ಅದನ್ನು ತೆಗೆದುಕೊಳ್ತಾ ಇದ್ದೇನೆ. ಏನೂ ತೊಂದರೆ ಇಲ್ಲ ನನಗೆ. ನಾನು ಆದ್ದರಿಂದ ನಾನು ಎಲ್ಲರಿಗೂ ಹೇಳಲು ಬಯಸೋದಂದರೆ, ನೀವು ಒಮ್ಮೆ ಇದೇ ಇದ್ದರೆ ನೀವು ಬಂದು ತಕ್ಷಣ ತೋರಿಸಿ, ಆದಷ್ಟು ಇದು ಮಾಡಿ. Thanks to R J R.
ತಲೆಯಲ್ಲಿ ಹೊಟ್ಟಿನ ಹಾಗೆ ಶುರುವಾಗಿ ಕೊನೆಗೆ ಕಿವಿಯ ಹಿಂಭಾಗ, ಕಂಕುಳು, ಕಪಾಳದ ಹಿಂಭಾಗ, ಹೊಟ್ಟೆ, ಸೊಂಟದ ಕಡೆ ಹೀಗೆ ಶರೀರ ಪೂರ್ತಿ ಹರಡಬಹುದಾದ ಒಂದು ಬಗೆಯ ಚರ್ಮದ ರೋಗವೇ ಸೋರಿಯಾಸಿಸ್. ಕೆರೆತ, ಉರಿ, ಕೆರೆದರೆ ರಕ್ತ ಬರುವುದು, ಅಂಗೈ ಅಂಗಾಲಿನಲ್ಲಿ ಬಿರುಕು, ಉಗುರು ಕೊಳುತು ಹೋಗುವುದು, ಕೀಲು ನೋವು, ಚರ್ಮ ಮಾಪು ಮಾಪುಗಳಾಗಿ ಉದಿರೋದು ಇಂತಹ ಪರಿಣಾಮಗಳನ್ನು ಉಂಟು ಮಾಡುವ ಈ ಸೋರಿಯಾಸಿಸ್ ರೋಗಕ್ಕೆ ನಮ್ಮ ಹೆರ್ಬಲ್ ಚಿಕಿತ್ಸೆಯಲ್ಲಿ ಸಂಪೂರ್ಣವಾಗಿ ನಿರಂತರ ಪರಿಹಾರವನ್ನು ನೋಡಬಹುದು. ನಮ್ಮ ಔಷಧಿಗಳು ರೋಗದ ಮೂಲ ಕಾರಣವನ್ನು ಅರಿತು ಗುಣಪಡಿಸೋದ್ರಿಂದ ಜೀವನ ಪೂರ್ತಿ ರೋಗವಿಲ್ಲದೆ ಬಾಳೋಣ. ನಾವು ನೂರು ಶೇಕಡ ಹೆರ್ಬಲಿಂದ ತಯಾರಿಸಲ್ಪಟ್ಟ ಔಷಧಿಗಳೊಂದಿಗೆ ಚಿಕಿತ್ಸೆ ನೀಡುವುದರಿಂದ ಯಾವುದೇ ಅಡ್ಡ ಪರಿಣಾಮವೋ ಯಾವುದೇ ತೊಂದರೆಗಳು ಆಗೋದಿಲ್ಲ. Contact R J R Herbal Hospitals, double nine six two eight double zero double zero three.
ಮೂವತ್ತು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ.
ಮೂವತ್ತು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ತೆ ಸರ್.
ನಮಸ್ತೆ ಅಮ್ಮ.
ನಿಮ್ಮ ಹೆಸರು ಸರ್?
ಮಲ್ಲನಗೌಡ.
ಎಲ್ಲಿಂದ ಬರ್ತಾ ಇರೋದು?
ನಾವು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ತುರುವ್ಯಾಳಿಂದ ಬರ್ತಾ ಇದ್ದೀನಮ್ಮ.
ನಿಮಗೆ ಸೋರಿಯಾಸಿಸ್ ಹೆಂಗೆ ಬಂತು ಸರ್?
ಇದು ಸಣ್ಣದು ಬೆರ್ಸಾಲಿ ಥರ ಬಂತಮ್ಮ, ಗುಳ್ಳಿ ಥರ ಬಂದು ಅಲ್ಲಿಂದ ಬಳ್ಳಾರಿಯಲ್ಲಿ ತೋರಿಸಿದೆ. ಅವರೇನೋ ಒಂದು ಪೌಡ್ರ್ ಗಿೌಡ್ರ್ ಕೊಟ್ಟರು. ಇದೇನು ಸೂರ್ಯಸಿಸ್ ಅಂತಾರಪ್ಪ, ಇದು ಬೇರೆ ಎಲ್ಲೇ ಸ್ಕಿನ್ ಡಾಕ್ಟ್ರ್ ತಲೆ ತೋರಿಸಂದ್ರು. ಸ್ಕಿನ್ ಡಾಕ್ಟ್ರ್ ತಲೆ ತೋರಿಸೀನಿ ಮೂವತ್ತು ವರ್ಷಲಿದ್ದ ಎಲ್ಲ ಬಳ್ಳಾರಿಯಲ್ಲಿ ತೋರಿಸೀನಿ, ಅಲ್ಲಿಂದ ಹುಬ್ಳಿ ತೋರಿಸೀನಿ, ಧಾರವಾಡ ತೋರಿಸೀನಿ, ಅಲ್ಲಿದ್ದ ಮಡ್ರಾಸ್ನಲ್ಲಿ ಒಂದು ಆರು ಸಲ ತೋರಿಸೀನಿ. ಯಾವ ಔಷಧಕ್ಕೆ ಇದು ಕಡಿಮೆ ಆಗಲಿಲ್ಲ. ಇದು ಟಿ ವಿಯಲ್ಲಿ ನಾನು ಇದನ್ನು ನೋಡಿ ಇಲ್ಲೇ ವಾಸಿ ಆಗ್ಬೋದಂತ ನನ್ನ ಮನಸ್ಸಿನಿಂದ ಬಂದರೆ ಎರಡು ತಿಂಗಳು ಆಯ್ತಮ್ಮ ನಾನು ಬಂದು. ನನಗೆ ಸ್ವಲ್ಪ ಆರಾಮ ಅನಿಸೈತೆ, ಆರಾಮ ಆಗ್ಬೋದಂತ ನಾನು ನೂರಕ್ಕೆ ನೂರು ಹೇಳಬಲ್ಲೆ.
ಮೂವತ್ತು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ನಾಲ್ಕು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಾಲ್ಕು ತಿಂಗಳಿಂದ ನಮ್ಮ ಹಾಸ್ಪಿಟ್ಲಲ್ಲಿ ನೀವು ಆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ರಿ. ಎರಡು ತಿಂಗಳು ಮುಂಚೆ ನನ್ನ ಹತ್ರ ಮಾತಾಡಿದ್ರಿ ನೀವು, ವಾಸಿ ಆಗುತ್ತೆ ಅಂತ ನಂಬಿಕೆ ಇದೆ ಅಂತ ಹೇಳಿದ್ರಿ. ಕ್ಲಿಯರ್ ಆಗಿದೆಯಾ? ವಾಸಿ ಆಗಿದೆಯಲ್ಲ?
ಈಗ ನಾನು ಅದು ಮೊದಲಿಲ್ಲಿ ಫಸ್ಟಿಗೆ ಬಂದಾಗ ಎರಡು ತಿಂಗಳು ಆದಮೇಲೆ ಇಲ್ಲಿಗೆ ಬಂದಿದ್ದೆ.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಗುಳ್ಳೆಗಳು ಇನ್ನೂ ಉಳಿದಿದ್ವು.
ಹ್ಞೂ
ನಾನು ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗುತ್ತೆ ಅಂತ ನಂಬಿಕೆ ಮೇಲೆ ಬಂದೀನಿ ಅಂತ ನಿಮಗೆ ನಂಬಿಕೆ ಮೇಲೆ ಹೇಳಿದ್ದೆ.
ಹ್ಞೂ ಹ್ಞೂ
ಆದರೆ ಆರ್ ಜೆ ಆರ್ ಆಸ್ಪತ್ರೆ ವಾಸಿ ಮಾಡಿದೆ, ವಾಸಿ ಆಗಿದೆ.
ಹ್ಞೂ.
ಮೊದಲು ನಾನು ಮದುವೆಗಳಿಗೆ ಎಲ್ಲಿಗನ್ನ ಹೋದರೆ ನನಗೆ ಭಾಳ ಮುಜುಗರ ಆಗ್ತಿತ್ತು. ಈಗ ಎಲ್ಲಿಗೆ ಹೋದರೂ ಏನು ಮುಜುಗರ ಇಲ್ಲ. ಮೊದಲು ಏನೇನೋ ಸ್ವಲ್ಪ ಹುಳಿ ಪದಾರ್ಥ ಏನಾರು ತಿಂದ್ರೆ ನನ್ನ ಮೈಯೆಲ್ಲ ಕೆರೆತ ಬರೋದು. ಅದಕ್ಕೆ ನಾನು ಏನು ಮಾಡ್ತಿದ್ದೆ, ಚಿಕ್ಕ ಚಿಕ್ಕ ಪೇಪರ್ಸನ್ನ ತುಂಡು ಮಾಡಿ ಅದಕ್ಕೆ ಬೆಂಕಿ ಹಚ್ಚಿ ಹಿಂಗೆಲ್ಲ ಸುಟ್ಕೊತಿದ್ದೆ. ಈಗ ಯಾವುದು ಈ ಆರ್ ಆರ್ ಜೆ ಆರ್ ಆಸ್ಪತ್ರೆಗೆ ಬಂದಮೇಲೆ ಯಾವುದೂ ಇಲ್ಲ. ಈ ಆರ್ ಜೆ ಆರ್ ಆಸ್ಪತ್ರೆಗೆ ನನ್ನ ನಮಸ್ಕಾರಗಳು, ನನ್ನ ನಮನ ವಂದನೆಗಳು.
ಆರ್ಜೆಆರ್ ಹರ್ಬಲ್ ಆಸ್ಪತ್ರೆಯ ಅತಿ ಉತ್ತಮ ಚಿಕಿತ್ಸೆಗಳು ಸೋರಿಯಾಸಿಸ್, ಆಸ್ತಮಾ, ಸೈನಸ್, ಸಕ್ಕರೆ ಕಾಯಿಲೆ, ಪಿಸಿಒಡಿ, ಕೀಲು ನೋವು, ಬೆನ್ನುಹುರಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಸಂಧಿವಾತ, ಗಂಟು ನೋವು, ಬಗೆಹರಿಯದ ತಲೆನೋವು, ದೇಹದ ಬೊಜ್ಜು, ವೆರಿಕೋಸ್ ವೇನ್, ಬಿಳಿ ಚುಕ್ಕೆ, ಬಂಜೆತನ, ಪೈಲ್ಸ್, ಅಲ್ಸರ್, ಥೈರಾಯ್ಡ್, ಮೂತ್ರಪಿಂಡದ ಕಲ್ಲು, ಮುಟ್ಟಿನ ಅಸ್ವಸ್ಥತೆಗಳ ಹಾಗೆ ಗುಣಪಡಿಸಲಾಗದ ಎಲ್ಲಾ ರೋಗಗಳಿಗೂ ಅನುಭವಶಾಲಿಗಳಾದ ಸರ್ಕಾರ ಪ್ರಮಾಣಪತ್ರ ಪಡೆದ ವೈದ್ಯರಿಂದ ಅದರ ಮೂಲ ಕಾರಣವನ್ನು ಕಂಡಿಡಿದು ಬೇರಿನಿಂದಲೇ ಹೊರಗಿಡುವ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. Contact R J R Herbal Hospitals, double nine six two eight double zero double zero three.
ಈ ಜೀವನ ನಮಗೆ ದೇವರು ಕೊಟ್ಟ ವರ. ಈ ಜೀವನವನ್ನು ನಾವು ಒಳ್ಳೆಯ ದೇಹದ ಆರೋಗ್ಯದೊಂದಿಗೆ, ಚಂಚಲವಿಲ್ಲದ ಮನದೊಂದಿಗೆ ಬಾಳುವುದೇ ಒಂದು ಸಂಪೂರ್ಣ ಸಮೃದ್ಧಿಯಂತೆ ಹೇಳಲಾಗುತ್ತದೆ. ಆ ನಿಮ್ಮ ಸಮೃದ್ಧಿಗೆ ಅಡ್ಡವಾಗಿರುವ ಎಂತಹ ದೊಡ್ಡ ರೋಗವಾಗಿರಲಿ, ಅದಕ್ಕೆ ಪರಿಹಾರ ಸಿಗುವ ಒಂದೇ ಸ್ಥಳ ನಮ್ಮ R J R herbal hospitals. ನೂರೈವತ್ತು ವರ್ಷಗಳಿಗಿಂತ ಹೆಚ್ಚಾಗಿ ಹೆರ್ಬಲ್ ಚಿಕಿತ್ಸೆಯಲ್ಲಿ ಅನುಭವವುಳ್ಳ ಆಸ್ಪತ್ರೆಯೇ ನಮ್ಮ R J R herbal hospitals. ಸ್ವಾಗತ! ರೋಗವಿಲ್ಲದೆ ಬಾಳೋಣ, ಜಗತ್ತನ್ನೇ ಗೆಲ್ಲೋಣ.